ವಿಚಿತ್ರ ಅಲ್ವಾ, ಆದರೂ ಸತ್ಯ. ಈ ಕಥೆಗಳನ್ನೆಲ್ಲ ಕೇಳಿಬಿಟ್ರೆ ಒಂಥರ ರೋಮಾಂಚನ ಅನಿಸುತ್ತೆ.
ಕರೆಂಟ್ ಹೋದಾಗ ಒಂದು ದಿನ ನಾವೇ ಇದ್ದು ನೋಡ್ಬೇಕಿತ್ತು ಅದಕ್ಕೆ.
Okay okay.
ಜನರ ಕನ್ಸಲ್ಲಿ ದೇವರು ಬರುತ್ತೆ, ಬಂದು ಇದನ್ನೆಲ್ಲ ಹೇಳುತ್ತೆ ಅಂದಾಗ ಒಂಥರ ಮೂವಿ ಸ್ಟೋರಿ ಥರ ಅನಿಸ್ಬಿಡುತ್ತೆ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Shetty's Foodventure. ನಾನಿವತ್ತು ಕರ್ನಾಟಕದಲ್ಲಿರೋ ಒಂದು ಯುನೀಕ್ ಪ್ಲೇಸ್ಗೆ ಬಂದಿದ್ದೀನಿ. ನಮ್ಮ ಇಂಡಿಯಾದಲ್ಲಿ ಒಂದು 6 ಲಕ್ಷ ಟೆಂಪಲ್ಗಳಿದೆ. ಕರ್ನಾಟಕದಲ್ಲಿ ಏನಿಲ್ಲ ಅಂದರೂ ಒಂದು 25,000 ರಿಂದ 30,000 ದೇವಸ್ಥಾನ ಇದೆ. ಬಟ್ ನಾನು ಇವತ್ತು ಬಂದಿರೋ ಈ ಪ್ಲೇಸ್ ಈ ಎಲ್ಲ ದೇವಸ್ಥಾನಗಳಿಗಿಂತ ವಿಭಿನ್ನ ಮತ್ತು ವಿಶಿಷ್ಟವಾಗಿದೆ. ಯಾಕಂದರೆ ನಾನಿವತ್ತು ಬಂದಿರೋದು ನಾಯಿಯ ದೇವಸ್ಥಾನಕ್ಕೆ. Yes, you heard it right, man's best friend dogs temple. ಇಲ್ಲಿ ನಾಯಿಗಳು ಅಂತಲೇ ಒಂದು ಟೆಂಪಲ್ ಕಟ್ಟಿದ್ದಾರೆ. ಇದು ಲೊಕೇಟ್ ಆಗಿರೋದು ಚನ್ನಪಟ್ಟಣದಿಂದ ಒಂದು 14 ಕಿಲೋಮೀಟ್ರ್ ಆದಮೇಲೆ ಅಗ್ರಹಾರ ವಲ್ಗೇರಹಳ್ಳಿ ಅಂತ ಇದೆ. ಅಲ್ಲಿ ಒಂದು ಕೆಂಪಮ್ಮ ದೇವಿ ಟೆಂಪಲ್ ಇದೆ. ಆ ಟೆಂಪಲ್ ಪಕ್ಕನೇ ಒಂದು ನಾಯಿ ದೇವಸ್ಥಾನ ಇದೆ. ನಾನೀಗ ಎಂಟ್ರೆನ್ಸಲ್ಲಿದ್ದೀನಿ. ಈ ನಾಯಿ ಟೆಂಪಲ್ ಯಾಕೆ ಕಟ್ಟಿದ್ರು, ಅದ್ರ ಹಿನ್ನೆಲೆ ಏನು ಅಂತ ನಾನು ದೇವಸ್ಥಾನಕ್ಕೆ ಹೋಗಿ ನಾನು ನಿಮ್ಗೆ ಹೇಳ್ತೀನಿ. ಈಗ ಒಳಗಡೆ ಹೋಗೋಣ ಬನ್ನಿ. ಕ್ಲೋಸ್ ಮಾಡಿರಲ್ಲ ಮರೆ. ಸೊ ನಾನೀಗ ಟೆಂಪಲ್ಗೆ ರೀಚ್ ಆಗಿದ್ದೀನಿ. ಇದು ಕೆಂಪಮ್ಮ ದೇವಿ ಟೆಂಪಲ್ಲು. ಆದಮೇಲೆ ಇಲ್ಲಿ ನಾಯಿ ಟೆಂಪಲ್ ಇದೆ. ಬಟ್ ನಾವು ಬರೋಕ್ಕಿಂತ ಒಂದು 10 ನಿಮಿಷ ಮುಂಚೆ ಪೂಜಾರ ಮನೆಗೆ ಹೋಗ್ಬಿಟ್ರಂತೆ. ಸೊ ನಾ ಈಗ ಫ್ರೆಂಡ್ ಹತ್ರ ಹೇಳಿದ್ದೀನಿ ಕಾಲ್ ಮಾಡೋಕ್ಕೆ. ಅವ್ನು ಕಾಲ್ ಮಾಡ್ತಾ ಇದ್ದಾನೆ. ಬೆಳಗ್ಗೆಯಿಂದ ಇದ್ರಾ?
ಇವಾಗ ಹೋದರು ಅಂತ. ಇಲ್ಲೇ ಹತ್ತಿರ.
ಯಾವ ಊರವರು?
ಬೆಂಗಳೂರು.
ನಾವು ಬೆಂಗಳೂರಿಂದ ಬಂದಿರೋದು.
ಮುಂದೆ ಒಂದು ಫೋನ್ ಮಾಡಿಕೊ ಸರ್, ನಾನು ಈ ಒಂದು 15 ಕಿಲೋಮೀಟರ್ ಇಗ್ಲೂರು ಬಂದೆ.
ಹೌದಾ? ಏನಾದರೂ ಬರೋಕ್ಕಾಗತ್ತಾ?
ಹಾ,
ನಾವು ಅಲ್ಲಿಂದ ಬಂದಿದ್ದೀವಿ.
ಅಲ್ಲ, ನೀವು ಫೋನ್ ಮಾಡಿದ್ರೆ ನಾನು ಬೇಕಾದ್ರೆ ಅಲ್ಲೇ ಉಳ್ಕೊಳ್ಳೋದು.
ಬರೋಕೆ.
ನಮ್ಮ ಮಿಸಸ್ ಕರ್ಕೊ ಬಂದು ಸೋಗಲ್ ಪಾಳ್ಯ ಬಿಟ್ಟು ಅಲ್ಲಿಂದ ನಾನು ಇಗ್ಲೂರಿಗೆ ಬಂದಿದ್ದೀನಿ ಸರ್ ಕೆಲ್ಸದ ಹತ್ರ.
ಹಾಂ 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 ಹಾಂ.
ಇಲ್ಲ, ನಾಯಿದೊಳೆ ವೀರಪ್ಪಂದು ದೇವಸ್ಥಾನ ಬಾಗಿಲು ತೆಗೀರಿ, ವಿಡಿಯೋ ಎಲ್ಲ ಮಾಡ್ಕೊಳ್ಳಿ ಅದ್ರದ್ದು.
ಅದಕ್ಕೋಸ್ಕರ. ಹಾಂ, ಓಕೆ.
ಅದೆಲ್ಲ ಓಪನ್ ಮಾಡ್ಬೋದು, ಏನ್ ತೊಂದರೆ ಇಲ್ಲ.
ಮಾಡ್ಬೋದಾ? Okay okay.
ಹಾ, ನಾಯ್ದೊಳೆ ವೀರಪ್ಪನ ದೇವಸ್ಥಾನದೆಲ್ಲ ಬಾಗಿಲು ತೆಗೆದ್ಬಿಟ್ಟು ವಿಡಿಯೋ ಮಾಡ್ಕೊಳ್ಳಿ, ಪೂಜೆನೂ ಮಾಡ್ಬೋದು, ಮಾಡಿ, ಏನ್ ತೊಂದರೆ ಇಲ್ಲ.
Okay okay okay.
ಅದಕ್ಕೆ ಬೀಗ ಏನ್ ಹಾಕ್ಲಿಲ್ಲ ಅದಕ್ಕೆ.
ಹಾಂ ಹಾಂ ಹಾಂ.
ವೀರಮಾಸ್ ಕೆಂಪಮ್ಮಂದು ಇನ್ನೇನು ಮಾಡ್ಕೊಳ್ಳೋದಿಲ್ಲ.
Okay, Pujari ಕಾಲ್ ಮಾಡಿದ್ವಿ.
Okay okay sir.
ಅವ್ರು ಹೇಳಿದ್ರು ಅವರು ಜಸ್ಟ್ ಮುಗಿಸ್ಕೊಂಡು 15 ಕಿಲೋಮೀಟರ್ ದೂರ ಹೋಗ್ಬಿಟ್ಟಿದ್ರಂತೆ ಪಾಪ, ಬೇರೆ ಕಡೆ ಅವ್ರಿಗೆ ಕೆಲಸ ಇದೆ ಅಂತ ಹೋಗಿದ್ದಾರೆ. ತುಂಬ ಚೆನ್ನಾಗಿ ಮಾತಾಡಿದ್ರು ಪಾಪ. ಬಟ್ ಆಲ್ರೆಡಿ ಅವ್ರಿಗೆ ಬೇರೆ ಕಡೆ ಕೆಲಸ ಇರೋದ್ರಿಂದ ಅವ್ರಿಗೆ ಬರೋಕ್ಕಾಗಲ್ಲ ಅಂದರು. ಬಟ್ ಅವ್ರು ಪರ್ಮಿಷನ್ ಕೊಟ್ಟಿದ್ದಾರೆ. ಅವರೇ ಹೇಳಿದ್ರು, ನಾಯಿ ದೇವಸ್ಥಾನ ನೀವು ಬಾಗಿಲು ಓಪನ್ ಮಾಡಿ ಬೀಗ ಹಾಕಿಲ್ಲ, ನೀವು ಪೂಜೆ ಎಲ್ಲ ಮಾಡ್ಕೋಬೋದು, ಬಟ್ ವೀರಮಾಸ್ತಿ ಕೆಂಪಮ್ಮ ಟೆಂಪಲ್ ಮಾತ್ರ ಓಪನ್ ಮಾಡಬೇಡಿ, ಬೇಕಾದರೆ ಫೋಟೋ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು. ತುಂಬ ಚೆನ್ನಾಗಿ ಮಾತಾಡಿದ್ರು. ಸೊ ಈಗ ನಾವು ನಾಯಿ ದೇವಸ್ಥಾನ ಓಪನ್ ಮಾಡ್ತೀವಿ. ಓಪನ್ ಮಾಡಿ ವಿಡಿಯೋ ತೋರಿಸ್ತೀನಿ ನಾನು ನಿಮ್ಗೆ ಹೇಗಿದೆ ಅಂತ.
ಹಾಂ, ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಎಷ್ಟು ಮುದ್ದಾದ ಎರಡು ನಾಯಿಗಳ ವಿಗ್ರಹ ಇಲ್ಲಿ ಕಟ್ಟಿದ್ದಾರೆ ಅಂತ. ನನ್ನ ಜೊತೆ ಇಲ್ಲಿ ಬೆಂಗಳೂರಲ್ಲಿ ನಮ್ಮ ನಾಯಿ ಇದ್ದಿದ್ದರೆ ನಾನು ಇಲ್ಲಿ ಇವತ್ತು ಕರ್ಕೊಂಡು ಬರ್ತಾ ಇದ್ದೆ ಅನ್ಸುತ್ತೆ ಮೋಸ್ಟ್ಲಿ. ತುಂಬ ಖುಷಿಯಾಗುತ್ತೆ ನೋಡಿದ್ರೆ. ಮ್ಯಾನ್ಸ್ ಬೆಸ್ಟ್ ಫ್ರೆಂಡ್, ನಾಯಿಗಿದ್ದಷ್ಟು ನಿಷ್ಠೆ ಯಾರಿಗೂ ಇಲ್ಲ ಈ ಜಗತ್ತಲ್ಲಿ. ಸೊ ಅವ್ರಿಗೋಸ್ಕರನೇ ಒಂದು ಇಲ್ಲಿ ಮೂರ್ತಿನ ಕಟ್ಟಿ ಡೈಲಿ ಪೂಜೆ ಮಾಡ್ತಾರೆ ಅಂದರೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಈ ವಿಗ್ರಹ ಇಲ್ಲಿ ನಾಯಿ ಮೂರ್ತಿನ ಯಾಕೆ ಕೆತ್ತಿ ಇಲ್ಲಿ ಪೂಜೆ ಮಾಡ್ತಾರೆ ಅಂದರೆ, ಇಲ್ಲಿ ನೋಡ್ತಾ ಇದ್ದೀರಲ್ವ ವೀರಮಾಸ್ತಿ ಕೆಂಪಮ್ಮ ಟೆಂಪಲ್, ಇದನ್ನು 15 ವರ್ಷಗಳ ಹಿಂದೆ ಕಟ್ಟಿದ್ದು. ಈ ದೇವಸ್ಥಾನ ಕಟ್ಟೋ ಟೈಮಲ್ಲಿ ಎರಡು ನಾಯಿ ಔಟ್ ಆಫ್ ನೋವೇರ್ ಇಲ್ಲಿ ಬಂದು ಇದನ್ನು ಕಾವಲು ಕಾಯ್ತಾ ಇತ್ತಂತೆ ಸುತ್ತಮುತ್ತ. ಆ ದೇವಸ್ಥಾನ ಕಟ್ಟಿ ಆದಮೇಲೆ ಆ ನಾಯಿಗಳೆರಡು ಗಾಳಿಯಲ್ಲಿ ಮಾಯ ಆಗ್ಬಿಡ್ತಂತೆ. ಈ ಊರು ಜನರಿಗೆಲ್ಲ ತುಂಬ ಆಶ್ಚರ್ಯವಾಗಿತ್ತಂತೆ, ಏನಿದು ದೇವಸ್ಥಾನ ಕಟ್ಟಾದಮೇಲೆ ನಾಯಿ ಕಾಣಿಸ್ತಾ ಇಲ್ಲಲ್ಲ ಅಂತ. ಸ್ವಲ್ಪ ದಿನ ಆದಮೇಲೆ, ಒಂದು ವಾರ ಆದಮೇಲೆ ಜನರು ಈ ಹಳ್ಳಿಯವರು ಕನಸಲ್ಲಿ ವೀರಮಾಸ್ತಿ ಕೆಂಪಮ್ಮ ದೇವರು ಬಂದು ಆ ನಾಯಿ ನನ್ನ ಕಾವಲು ಕಾಯೋ ನಾಯಿ ಅದು ಎಲ್ಲೇ ಇದ್ರೂ ಹುಡ್ಕೊಂಡು ತಗೊಂಡು ಬನ್ನಿ ಅಂತ ಹೇಳ್ತಂತೆ. ಸೊ ಆವಾಗ ಊರು ಜನರೆಲ್ಲ ಹುಡ್ಕದಂತೆ, ಎಲ್ಲ ಊರು ಹುಡುಕಿ ಎಲ್ಲಿ ಹುಡುಕಿದ್ರು ನಾಯಿ ಸಿಕ್ಕಿಲ್ಲ. ನಾಯಿ ಸಿಗದಿದ್ದಾಗ ಬೇಜಾರಾದಮೇಲೆ ಅವರು ಊರವರೆಲ್ಲ ಡಿಸೈಡ್ ಮಾಡಿ ದೇವಸ್ಥಾನ ಪಕ್ಕನೇ ಕಾವಲು ಕಾಯಬೇಕು ಅಂತ ಈ ಎರಡು ನಾಯಿ ವಿಗ್ರಹನ ಕೆತ್ತಿ ಇದನ್ನು ಪೂಜೆ ಮಾಡ್ತಾ ಇದ್ದಾರೆ. ಎಷ್ಟು ವಿಚಿತ್ರ ಅಲ್ವಾ? ಆದರೂ ಸತ್ಯ. ಈ ಕತೆಗಳನ್ನೆಲ್ಲ ಕೇಳಿಬಿಟ್ರೆ ಒಂಥರ ರೋಮಾಂಚನ ಅನಿಸುತ್ತೆ, ಖುಷಿಯಾಗತ್ತೆ. ನಾಯಿಗಳಂತಲೇ ಒಂದು ಟೆಂಪಲ್ ಕಟ್ತಾರೆ, ಜನರ ಕನ್ಸಲ್ಲಿ ದೇವರು ಬರುತ್ತೆ, ಬಂದು ಇದನ್ನೆಲ್ಲ ಹೇಳುತ್ತೆ ಅಂದಾಗ ಒಂಥರ ಮೂವಿ ಸ್ಟೋರಿ ಥರ ಅನಿಸ್ಬಿಡುತ್ತೆ. ಬಟ್ ಖುಷಿ ಆಯ್ತು ಇಲ್ಲಿ ಬಂದು, ತುಂಬ ಚೆನ್ನಾಗಿದೆ. ಮತ್ತೇನೆಂದರೆ ಈ ಸುತ್ತಮುತ್ತ ಊರವರೆಲ್ಲ ಇಲ್ಲಿ ಬಂದು ಅವ್ರ ನಾಯಿ ಕರ್ಕೊಂಡು ಬಂದು ಇಲ್ಲಿ ಒಂದು ಪೂಜೆ ಕೊಟ್ಟು ನಾಯಿ ಹೆಸರಿಡ್ತಾರಂತೆ. ಸೊ ನಮ್ಮ ಮನೆ ಕೂಡ ಹತ್ತಿರ ಇದ್ದಿದ್ದರೆ ನಮ್ಮ ನಾಯಿನೂ ಇಲ್ಲಿ ಕರ್ಕೊಂಡು ಬರ್ಬೋದಿತ್ತು. ಬಟ್ ನಮಗೆ ತುಂಬ ದೂರ ಆಗುತ್ತೆ, ನಾಯಿನ ಕರ್ಕೊಂಡು ಬರೋಕ್ಕಾಗಲ್ಲ. ನೀವೆಲ್ಲಾದರೂ ಇಲ್ಲಿ ಸುತ್ತಮುತ್ತ ಇರೋದಾದ್ರೆ ಹತ್ತಿರ ಆಗುತ್ತೆ ನಿಮಗೆ, ನಿಮ್ಮ ನಾಯಿನ ಇಲ್ಲಿ ಕರ್ಕೊಂಡು ಬರ್ಬೋದು ಅಂದರೆ ನಾಯಿನ ಕರ್ಕೊಂಡು ಬನ್ನಿ. ತುಂಬ ಪಾಸಿಟಿವ್ ವೈಬ್ ಇದೆ ಇಲ್ಲಿ. ನಾಯಿನ ಕರ್ಕೊಂಡು ಬಂದು ಒಂದು ಪೂಜೆ ಕೊಟ್ಟು ನಾಯಿಗೂ ಸ್ವಲ್ಪ ಇಲ್ಲಿ ಕೂರಿಸಿ ಒಂದು ಫೋಟೋಸ್ ಎಲ್ಲ ತಗೊಳ್ಳಿ. ಒಂಥರ ಮೆಮೊರೇಬಲ್ ಮೂಮೆಂಟ್ ಅದು ನಿಮಗೆ ಯಾವಾಗಲೂ ನೆನಪಿರುತ್ತೆ. ಸೊ ಇದು ಅದರ ಪಕ್ಕ ಇರುವ ವೀರಮಾಸ್ತಿ ಕೆಂಪಮ್ಮ ದೇವರು. ಬಟ್ ಈ ಸದ್ಯಕ್ಕೆ ಇದು ಕ್ಲೋಸ್ ಇದೆ, ಆವಾಗಲೇ ಹೇಳ್ದಂಗೆ ಭಟ್ರು ಪೂಜೆ ಮಾಡಿ ಹೋಗಿಬಿಟ್ಟಿದ್ದಾರೆ. ಸೊ ನಮಗೆ ಒಳಗಡೆ ಹೋಗೋಕ್ಕಾಗಲ್ಲ. ಸುತ್ತಮುತ್ತ ತುಂಬ ಚೆನ್ನಾಗಿದೆ, ತುಂಬ ಪೀಸ್ಫುಲ್ಲಾಗಿದೆ ಪ್ಲೇಸು. ರೋಡ್ ಕೂಡ ಓಕೆ, ಆಕ್ಸೆಸಿಬಿಲಿಟಿ ಅಂದರೆ ಮಳೆಗಾಲದಲ್ಲಿ, ತುಂಬ ಮಳೆಗಾಲದಲ್ಲಿ ನಿಮ್ಗೆ ಸ್ವಲ್ಪ ಕಾರೆಲ್ಲ ಬರೋಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ಇದು ಮಣ್ಣು ರೋಡು, ಟಾರ್ ರೋಡ್ ಇಲ್ಲ. ಇಲ್ಲೊಂದು ಸ್ವಲ್ಪ ಮಾತ್ರ ಟಾರ್ ಇದೆ. ಅದಾದಮೇಲೆ ಫುಲ್ ಒಂದು 200, ಒಂದು 500 ಮೀಟ್ರ್ ಫುಲ್ ಮಣ್ಣು ರೋಡ್ ಇದೆ, ತುಂಬ ಕೆಸರಾಗ್ಬಿಡುತ್ತೆ, ಆವಾಗ ಸ್ವಲ್ಪ ಕಷ್ಟ ಆಗುತ್ತೆ.
ಈ ನಾಯಿ ಟೆಂಪಲ್ ಇರೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಹಾಗಾಗಿ ಈ ವಿಡಿಯೋನ ಆದಷ್ಟು ನೀವು ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ ಜೊತೆ. ಈ ಟೆಂಪಲ್ ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು, ತುಂಬ ಇಂಪ್ರೂವ್ಮೆಂಟ್ ಆಗಬೇಕು. ತುಂಬ ಜಾಸ್ತಿ ಜನ ಬಂದರೆ ಇಲ್ಲಿ ಕಾಣಿಕೆ ಕೊಟ್ಟರೆ ಟೆಂಪಲ್ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತು ನಾಯಿ ಟೆಂಪಲ್ ಇರೋದು ಎಷ್ಟೋ ಜನ ಗೊತ್ತೇ ಇಲ್ಲ. ನಾನು ನನ್ನ ಫ್ರೆಂಡ್ಸಿಗೆ ಹೇಳಿದಾಗಲೂ ಅವರೆಲ್ಲ ಹೌದಾ ಇದೆಯಾ ಇದೆಯಾ ಅಂತ ಕೇಳ್ತಾಯಿದ್ರು. ಸೊ ಎಷ್ಟಾಗುತ್ತೋ ಇಷ್ಟು ವೀಡಿಯೋನ ಮ್ಯಾಕ್ಸಿಮಮ್ ಶೇರ್ ಮಾಡಿ ನಿಮ್ಮ ಫ್ರೆಂಡ್ ಜೊತೆ. ಮತ್ತು ನೀವು ಇಲ್ಲಿ ಕೇಸ್ ಇಲ್ಲಿ ಬರ್ತೀರಾ ಅಂದರೆ ಪೂಜಾರಿಗೆ ಒಂದು ಕಾಲ್ ಮಾಡ್ಕೊಂಡು ಬನ್ನಿ. ಯಾಕಂದರೆ ಅವರು ಎಲ್ಲ ಟೈಮಲ್ಲಿ ಇರೋಲ್ಲ. ಇಲ್ಲಿ ಒಂದು ಬಂದು ಸ್ವಲ್ಪ ಹೊತ್ತು ಪೂಜೆ ಮಾಡಿ ಸ್ವಲ್ಪ ಹೊತ್ತಿದ್ದು ಮತ್ತು ಅವ್ರು ಬೇರೆ ಕಡೆ ಕೆಲಸಕ್ಕೆ ಹೋಗ್ತಾರೆ. ಹಾಗಾಗಿ ಪೂಜಾರ ನಂಬರ್ನ ನಾನು ಕಮೆಂಟ್ ಬಾಕ್ಸಲ್ಲಿ, ಸಾರಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಬರೋಕ್ಕಿಂತ ಮುಂಚೆ ಒಂದು ಕಾಲ್ ಮಾಡ್ಕೊಂಡು ಬನ್ನಿ. ಸೊ thank you ಇಷ್ಟೊತ್ತು ನಮ್ಮ ವೀಡಿಯೋ ನೋಡಿದ್ದಕ್ಕೆ. ಮುಂದಿನ ವೀಡಿಯೋ ಜೊತೆ ಮತ್ತೆ ಸಿಗೋಣ. ಅಲ್ಲಿ ತನಕ ಬಾಯ್. ಕಮೆಂಟ್ ಮಾಡೋಕ್ಕೆ, subscribe ಮಾಡೋಕ್ಕೆ, ಲೈಕ್ ಮಾಡೋಕ್ಕೆ, ಶೇರ್ ಮಾಡೋಕ್ಕೆ ಮಾತ್ರ ಮರಿಬೇಡಿ. ಮತ್ತೆ ಸಿಗೋಣ. ಬಾಯ್.